Pigmentation ಅನ್ನೋದು ಈಗ ಸರ್ವೇ ಸಾಮಾನ್ಯ ಆಗೋಗಿದೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾವೊಂದು ಕೆಲವು ಪಾಸಿಟಿವ್ ರಿಸಲ್ಟ್ಸ್ ಕೊಟ್ಟಿದ್ದೀವಿ ಪಿಗ್ಮೆಂಟೇಷನ್ ಬಗ್ಗೆ. ಸೊ ಇವತ್ತು ನಾನು ನಮ್ಮ ಅಜ್ಜಿ ಕಾಲದ ಒಂದು ಹೋಮ್ ರೆಮಿಡಿ ತಂದಿದ್ದೀನಿ ಪಿಗ್ಮೆಂಟೇಷನ್ದು. ಏನು ಅಂದರೆ ತುಳಸಿಯಲ್ಲಿ ಒಂದು ಹೋಮ್ ರೆಮಿಡಿ ಪಿಗ್ಮೆಂಟೇಷನ್ ಇರೋರು ಇದನ್ನು ಮಲಗಕ್ಕೆ ಮುಂಚೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ, ನಿಮಗೇನು ಇಚ್ಚಿಂಗ್ ಏನು ಮೋಸ್ಟ್ಲಿ ಇಚ್ಚಿಂಗ್ ಆಗಲ್ಲ, ಯಾಕಂದರೆ ತುಳಸಿ ಬಳಸಿರ್ತೀವಿ ಅಲ್ವಾ, ಅದು ಎಲ್ಲರಿಗೂ ಸೂಟ್ ಆಗುತ್ತೆ. ಸೊ ಒಂದು 20 minutes half an hour ಇರಿ, ಅದು ಅದೇ ಅಂದರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಅವಾಗ ಒಂದು 45 minutes 1 hour ಮಾಡ್ಕೊಳ್ಳೋಣ. ಸೊ ಈ ಅದ್ಭುತವಾದ ತುಂಬ ಸ್ಟ್ರಾಂಗ್ ಆಗಿದೆ ಇವತ್ತಿನ ಹೋಮ್ ರೆಮಿಡಿ. ತುಳಸಿ ಅಂದರೆ ಸಾಕು, ಎಸ್ ಗ್ಯಾರಂಟಿ 100% 1000% ರಿಸಲ್ಟು ಅಂತೀವಿ. ಅದೊಂದು ಕಡೆ ಆದರೆ ಇವತ್ತು ನಾನು ಹಸಿ ಹಾಲಿಂದ ಕ್ಲೆನ್ಸಿಂಗ್ ಮಾಡ್ತಾಯಿದ್ದೀನಿ. ಅದೊಂದು ಕಡೆ ಹಸಿ ಹಾಲು ಮ್ಯಾಜಿಕ್ ಮಾಡುತ್ತೆ, ತುಳಸಿ ಇನ್ನೊಂದು ಮ್ಯಾಜಿಕ್ ಮಾಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಪಿಗ್ಮೆಂಟೇಷನ್ ಇರೋರು ಮಾತ್ರ ಈ ವಿಡಿಯೋನ, ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋ. ಈ ಅದ್ಭುತವಾದ ಅಜ್ಜಿ ಕಾಲದ ಹೋಮ್ ರೆಮಿಡಿ ಇವತ್ತು ನಾನು ಬಳಸ್ತಿರೋದು ತುಳಸಿ. ಸೊ ಬನ್ನಿ, ಈ ತುಳಸಿ ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡೋದು ಇವತ್ತಿನ ಪ್ಯಾಕು ಅಂತ ನೋಡೋಣ. ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ ಇದು ಪಿಗ್ಮೆಂಟೇಷನ್ ಇರೋರಿಗೆ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಹೋಗೋಣ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನಾನಿಲ್ಲಿ ಒಂದು 2 ಚಮಚದಷ್ಟು ಹಸಿ ಹಾಲು ತೊಗೊಂಡು ನಾನಿಲ್ಲಿ ಕಾಟನ್ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಕಾಟನ್ನ ಟಿಪ್ ಮಾಡ್ಕೊಳ್ತಾ ಇದ್ದೀನಿ ಫೇಸ್ ವೈಪ್ ಮಾಡ್ಕೊಳ್ಳೋದಕ್ಕೆ. ಹಸಿ ಹಾಲು ಇದು ತುಂಬ ಪವರ್ಫುಲ್ ರೆಮಿಡಿ. ಒಂದು ಸಲ ಮಾಡಿ ನೀವೇ ಅಂತೀರ. ಮತ್ತು ನಿಮ್ಮ ಮನೇಲಿ ತುಳಸಿ ಎಲೆ ಇದ್ದರೆ ಅದನ್ನು ಕುಟ್ಟಿ, ಅಂದರೆ ಏನಂತೀವಿ, ಅರ್ದ್ಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ತುಳಸಿ ಪೌಡ್ರ್ ಬಳಸ್ತಾ ಇದ್ದೀನಿ. ಇದು ಅಷ್ಟೇ ಜಾದುವಾಗಿ ಕೆಲಸ ಮಾಡುತ್ತೆ, ಓಕೆನಾ? ಈಗ ತುಳಸಿಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಸಾಕು ಜೇನುತುಪ್ಪ. ನಿಮ್ಮ ಮನೇಲಿ ತುಳಸಿ ಎಲೆ ಇತ್ತು ಅಂದರೆ, ಗಿಡ ಇತ್ತು ಅಂದರೆ ಫ್ರೆಶ್ ತುಳಸಿ ಎಲೆಗಳನ್ನೇ ತಗೊಳ್ಳಿ, ಓಕೆನಾ? ಮತ್ತು ಒಂದು ಅರ್ಧ ಚಮಚ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಹಿಂದಿನ ಕಾಲದಲ್ಲಿ ಮಾಡ್ತಾಯಿದ್ದಿದ್ದು ಒಂದು ಹೋಮ್ ರೆಮಿಡಿ ಪಿಗ್ಮೆಂಟೇಷನ್ಗೆ. ಇದು ನೋಡಿ, ಈ ಥರ ಇದೆಯಲ್ಲ, ಇದು ತೆಳ್ಳಕ್ಕಾಗುತ್ತೆ. ಇದು ಮಲ್ಗಕ್ಕೆ ಮುಂಚೆ ಮಾಡಬೇಕಾಗಿರೋ ಹೋಮ್ ರೆಮಿಡಿ ಇದು. ಮಲ್ಗೋಕ್ಕೆ 1 ಅವರ್ಗೆ ಮುಂಚೆ.
ಬನ್ನಿ ಮಾಡೋಕ್ಕೆ ಹೋಗೋಣ. ನಿಮ್ಮ ಮನೇಲಿ ತುಳಸಿ ಗಿಡ ಇತ್ತು ಅಂದರೆ ಫ್ರೆಶ್ ತುಳಸಿನ ಕಿತ್ಕೊಂಡು ಈ ಥರ ಮಾಡ್ಕೊಳ್ಳಿ, ಓಕೆನಾ? ಸೊ ತುಳಸಿ ಗಿಡ ಇಲ್ಲ ಅನ್ನೋ ಪಕ್ಷದಲ್ಲಿ ಕೆಲವರೆಲ್ಲ ಅಪಾರ್ಟ್ಮೆಂಟ್ಸಲ್ಲೆಲ್ಲ ಇಟ್ಕೊಂಡಿರ್ತಾರೆ, ಪಾಪ ಅವ್ರಿಗೆ ಇಟ್ಕೊಳ್ಳೋಕ್ಕಾಗಲ್ಲ. ಅಂಥವ್ರಿಗೆ ತುಳಸಿ ಪೌಡ್ರು ಅದು ಆನ್ಲೈನಲ್ಲಿ ಅವೈಲಬಲ್ ಇದೆ. ಅದರಿಂದ ಯಾವ ರೀತಿ ಮಾಡೋ ಅಂತ ಇವತ್ತಿಂದ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡಿದ್ದೀನಿ ನಾನು. ಫ್ರೆಂಡ್ಸ್, ಮುಖನ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿದ್ರು ಹಸಿ ಹಾಲಲ್ಲಿ ಡಿಪ್ ಮಾಡಿ ನೀಟಾಗಿ ಟೈಮ್ ತಗೊಂಡು ನೋಡಿ, ನೀಟಾಗಿ ಟೈಮ್ ತಗೊಂಡು ಕ್ಲೀನ್ ಮಾಡ್ಕೊಳ್ಳೋಣ. ನಾನು ಹೇಳಿದ್ದೀನಿ ಇದನ್ನು ದಿನ ಮಾಡಬೇಕಾಗತ್ತೆ. ಹಸಿ ಹಾಲಲ್ಲಿ ಚೆನ್ನಾಗಿ ವೈಪ್ ಮಾಡಿಬಿಟ್ಟು ನೋಡಿ, ಸ್ವಲ್ಪ ಒದ್ದೊದ್ದೇನೆ ಇರಬೇಕು, ಓಕೆನಾ? ಚೆನ್ನಾಗಿ ಎಲ್ಲ ಕಡೆಯೂ ನೀಟಾಗಿ ವೈಪ್ ಮಾಡ್ಕೊಳ್ಳೋಣ. ಕತ್ತು, ಮುಖ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ. ಬಟ್ ಅಂದರೂ ನೋಡಿ ಕೊಳೆ ಹೆಂಗಿದೆ ಅಂತ. ನಾವೆಷ್ಟೇ ಫೇಸ್ ವಾಶ್ ಮಾಡಿಕೊಂಡು ಇದು ಸ್ವಲ್ಪ ಒದ್ದೆ ಒದ್ದೆ ಇರುತ್ತಲ್ಲ, ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ, ಓಕೆನಾ? 5 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಈಗ ಒಂದು 5 ನಿಮಿಷ ಆಗಿದೆ. ಈಗ ಈ ಪ್ಯಾಕ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಇರಬೇಕು ಪ್ಯಾಕು, ಒಂದ್ಸಲ ನೋಡ್ಕೊಳ್ಳಿ. ಘಮ ಅಂತಿದೆ ತುಳಸಿ. ನೀವು ಅರಿಬೇಕಾದ್ರೆ ನಿಮಗೆ ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ ಆಗ್ಬೋದು, ಯಾವುದು ನೀರು ಏನು ಮಿಕ್ಸ್ ಮಾಡ್ಕೊಳ್ಬಾರ್ದು, ಓಕೆನಾ? ಆ ಕುಟಾಣಿ ಏನಿದೆಯೋ ಅದರಲ್ಲಿ ಹರ್ಕೊಳ್ಳಿ. ಮಿಕ್ಸಿಗೆ ಬೇಕಾದ್ರೂ ಹಾಕಿ ನೋಡಿ, ಬಟ್ ನೀರು ಗೀರು ಏನು ಯೂಸ್ ಮಾಡೋಂಗಿಲ್ಲ, ಯಾಕಂದರೆ ಅಲೋವೆರಾ ಜೆಲ್ಲು ನೀರು ಬಿಟ್ಕೊಳ್ಳುತ್ತೆ. ಸೊ ಇಲ್ಲಿ ಅಲೋವೆರಾ ಜೆಲ್ ಇದೆ, ಮಾಯಿಶ್ಚರೈಸರು, ಸ್ಕಿನ್ ವೈಟ್ನಿಂಗ್ ಪ್ರಾಪರ್ಟಿ ಮಾಡುತ್ತೆ. ಜೇನುತುಪ್ಪ ಹಾಕೋದ್ರಿಂದ ಬಿಳಿ ಕೂದಲು ಡೆಫಿನೆಟಾಗಿ ಆಗಲ್ಲ. ನಾವು ಕೂದಲು ಮೇಲೆ ಏನೋ ಹಾಕ್ತಿಲ್ಲಲ್ಲ ಫ್ರೆಂಡ್ಸ್, ಆದರೆ ತುಳಸಿ ಇದು ನಮ್ಮ ಅಜ್ಜಿ ಕಾಲದಲ್ಲಿ ರಾಮಬಾಣವಾಗಿ ಕೆಲಸ ಮಾಡ್ತಿದ್ದ ಒಂದು ಇದು ಅಂತ ಹೇಳ್ಬೋದು ಪಿಗ್ಮೆಂಟೇಷನ್ಗೆ. ಸೊ ಇದು ನಾನು ನಿನ್ನೆ ಅಪ್ಲೈ ಮಾಡಿದೆ, ನನಗೇನೂ ಆಗಿಲ್ಲ. ಬಿಫೋರ್ ಬೆಡ್ ಟೈಮ್ ಅಪ್ಲೈ ಮಾಡಿದೆ. ಸೊ ನನಗೆ ಅಲರ್ಜಿ ಅಥವಾ ನೆವೆ, ಇಚ್ಚಿಂಗ್ ಏನೂ ಆಗಿಲ್ಲ. ಸೊ ನಿಮ್ಗೇನಾದ್ರು ತುಳಸಿಯಿಂದ ಅಲರ್ಜಿಯಾಗಿ ಇಚ್ಚಿಂಗು, ಏನಾದ್ರು ತುಳಸಿಯಿಂದ ಇಚ್ಚಿಂಗು ಅಥವಾ ಹೇಮ ನಮ್ಗೆ ಆಗ್ಬರಲ್ಲ ತುಳಸಿ ಅನ್ನೋರು ಹಾಕ್ಕೊಳ್ಬೇಡಿ. ಹೇಮ ತುಳಸಿ ನಮ್ಗೆ ಆಗಕ್ಕೆ ಬರುತ್ತೆ ಹೇಮ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲರ ಮನೇಲೂ ಇರೋದೇ ಅಲ್ವಾ. ಸೊ ಇದು ನನಗೊಂದು ಕಮೆಂಟ್ಸು ಬಂದಿತ್ತು, ನಲ್ಲಪ್ಪ ಮರಾಡಿ ಮುಲತೆ ಬಿಟ್ಟು ಹೋಮ್ ರೆಮಿಡಿ ಹೇಳಿ ಅಂತ. ಇದು ತುಂಬ ಪವರ್ಫುಲ್ ಆಗಿದೆ, ಟ್ರೈ ಮಾಡಿ ನೋಡಿ. ಒಂದು ನಿಮ್ಗೆ ಅಟ್ಲೀಸ್ಟ್ ಒಂದು 2-3 ಡೇಸಲ್ಲಿ ಡೆಫಿನೆಟಾಗಿ ರಿಸಲ್ಟ್ ಸಿಗುತ್ತೆ. ಇದನ್ನು ನಿದ್ದೆ ಮಾಡೋಕ್ಕೆ ಮುಂಚೆ ಮಾಡೋ ರೆಸಿಪಿ.
ಇದು ಪ್ರೊಸೀಜರ್, ಓಕೆನಾ? ಇನ್ನೇನು ನೀವು ಮಲ್ಗಕ್ಕೆ 1-2 ಅವರ್ ಇದೆ ಅಂದಾಗ ಮಾಡಿಕೊಂಡು ನಿಮಗೆ ಮತ್ತೆ ಹೇಳ್ತಿದ್ದೀನಿ, ನೀವು ಇದು ಹಚ್ಕೊಂಡು 5 ನಿಮಿಷ ಆದರೂ ನಿಮಗೇನು ಇರಿಟೇಷನ್ ಆಗಿಲ್ಲ ಅಂದರೆ ಧಾರಾಳವಾಗಿ 20 ನಿಮಿಷ ಇರಿ. 20 ನಿಮಿಷ, ಒಂದು ವಾರ 20 ನಿಮಿಷ ಇರಿ. ಆಮೇಲೆ ಅದನ್ನು 30 ಮಾಡ್ಕೊಳ್ಳೋಣ, 45 ಮಾಡ್ಕೊಳ್ಳೋಣ, 1 ಅವರ್ ಮಾಡ್ಕೊಳ್ಳೋಣ. ಬಟ್ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಸ್ಕಿನ್ ಚೇಂಜಸ್ ಗೊತ್ತಾಗುತ್ತೆ, ಓಕೆನಾ? ಸ್ವಲ್ಪ ಒಂದು 8 to 10 minutes ಆಗಲಿ, ಇದು ಡ್ರೈ ಆಗಲ್ಲ, ಯಾಕಂದರೆ ಮಾಯ್ಶ್ಚರೈಸ್ ಹಾಕಿರ್ತೀವಿ. ಒಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ವೈಪ್ ಮಾಡ್ತೀನಿ ನೋಡಿ. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದು ನಿಜ ಹೇಳ್ತಿದ್ದೀನಿ, 100,000% ವರ್ಕ್ ಆಗುತ್ತೆ ಪಿಗ್ಮೆಂಟೇಷನ್ನು ಇರೋರಿಗೆ. ಪಿಗ್ಮೆಂಟೇಷನ್ ಇಲ್ಲದವ್ರಿಗೆ ಸ್ಕಿನ್ ಕ್ಲಾರಿಟಿ ಸಿಗುತ್ತೆ, ಓಕೆನಾ? ಸಣ್ಣ ಸಣ್ಣ ಸ್ಪಾಟ್ಸು, ಬ್ಲಿಮಿಷಸ್ಸು ನೋಡಿ, ನನ್ನ ಸ್ಕಿನ್ನೇ ನೋಡಿ ಗೊತ್ತಾಗ್ತಿದೆಯಲ್ಲ. ಸೊ ಇದು ನ್ಯಾಚುರಲ್ ಲೈಟಲ್ಲಿ ನಾನು ಮಾಡ್ತಿದ್ದೀನಿ ಇವತ್ತಿನ ವೀಡಿಯೋ. ಸೊ ಒರ್ಜಿನಲ್ ನಿಮ್ಗೆ ಗೊತ್ತಾಗುತ್ತೆ ನೋಡಿ ಸ್ಕಿನ್ ಕ್ಲಾರಿಟಿ ಯಾವ ರೀತಿ ಇದೆ ಅಂತ. ಸೊ ಪಿಗ್ಮೆಂಟೇಷನ್ ಅವ್ರಿಗೆ ಡೆಫಿನೆಟಾಗಿ ವರ್ಕ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ. ತುಳಸಿ ಹನಿ ಅಲೋವೆರಾ ಜೆಲ್, ಹಸಿ ಹಾಲು, ಯಾವುದೇ ರೀತಿ ರಿಯಾಕ್ಷನ್ಸ್ ಆಗಲ್ಲ ಅಲ್ವಾ? ಕಡಾಖಂಡಿತ ಹೇಳ್ತೀನಿ, ಒಂದು ಸಲ ಟ್ರೈ ಮಾಡಿ. ಅಕಸ್ಮಾತ್ ನೀವೇನಾದ್ರು ಹೌಸ್ ವೈಫ್ಸ್ ಆಗಿದ್ದರೆ ಈ ವಿಡಿಯೋ ಏನಾದ್ರು ನೋಡ್ತಿದ್ರೆ ಇಮ್ಮಿಡಿಯೇಟಾಗಿ ಟ್ರೈ ಮಾಡಿ. ಎಲ್ಲರ ಮನೇಲೂ ತುಳಸಿ ಇದ್ದೇ ಇರುತ್ತಲ್ವ? ಬಟ್ ಶುಕ್ರವಾರ ತುಳಸಿ ಕೀಳಬಾರ್ದು ಅಂತ ಹೇಳ್ತಾರೆ. ತುಳಸಿ ಪೌಡ್ರ್ ಇದ್ದರೆ ಇದು ಮಾಡಿ, ಅಥವಾ ನಾಳೆ ಮಾಡಿ. ಒಂದು ಸಲ ಬೆಳಗ್ಗೆ ಅಪ್ಲೈ ಮಾಡಿ ನೋಡಿ, ಒಂದು 10 ನಿಮಿಷ. ನಿಮಗೇನು ಇಚ್ಚಿಂಗ್ ಏನೋ ಆಗಿಲ್ಲ ಅಂದರೆ ಅದೇ ದಿನ ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದು 20 ನಿಮಿಷ ಇಟ್ಬಿಟ್ಟು ಆಮೇಲೆ ಮುಖನ ನೀಟಾಗಿ, ಸೋಪೇನು ಹಾಕಬಾರ್ದು, ಇದೇ ಥರ ನೀಟಾಗಿ ವೈಪ್ ಮಾಡಿ ನೋಡಿ. ಒಂದು 2 ದಿನದಲ್ಲಿ ನಿಮಗೆ ಡೆಫಿನೆಟಾಗಿ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಯಾಕಂದರೆ ಇದು ತುಂಬ ಪವರ್ಫುಲ್ಲು ಅಂತ ನನಗೆ ಗೊತ್ತಿರೋರೊಬ್ಬರು ಹೇಳಿದ್ದಾರೆ, ಹೇಮಾ ಟ್ರೈ ಮಾಡಿ ನೀನು ಅಂತ. ಇದು ನನ್ನ ಸೆಕೆಂಡ್ ಡೇ ನಾನು ಟ್ರೈ ಮಾಡಿರೋದು. ಸೊ ಅದಕ್ಕೆ ಹೇಳ್ತಿದ್ದೀನಿ, ಅವ್ರು ಸ್ವಲ್ಪ ವಯಸ್ಸಾದವರು, ಅವ್ರು ಹೇಳಿದ್ರು. ನಾನು ಅವ್ರನ್ನ ಕೇಳಿದೆ ಏನಿರ್ಬೋದು, ಯಾಕಂದರೆ ನಮ್ಗೆ ಈಗ ಮೆಡಿಸಿನ್ಸ್ ಅದು ಅದು ಅಂತ ಈಗ 60-70 ವರ್ಷದ ಹಿಂದಿನ ಕಾಲದಲ್ಲಿ ಇದೇ ಅವ್ರು ಮಾಡ್ತಾಯಿದ್ದಿದ್ದು. ಸೊ ಅದಕ್ಕೆ ಅವ್ರನ್ನ ಕೇಳಿದೆ, ಒಂದು ಕೇಳಿ ನೋಡೋಣ, ಅವ್ರಿಗೂ ಗೊತ್ತಿರುತ್ತೆ, ಅವ್ರಿಗೆ ಪಿಗ್ಮೆಂಟೇಷನ್ ಬಂಗು ಕಲೆಗಳು ಅಂತ ಕೇಳಿದೆ. ಸೊ ಅದಕ್ಕೆ ನೋಡಿ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ, ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ ತುಳಸಿ ರೀ, ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಯಥೇಚ್ಛವಾಗಿದೆ ತುಳಸಿ. ನಾನು ನಿಮ್ಗೆ ಹೇಳಿದೆ, ನೀವು ಬೆಳ್ಳಗಾಗಬೇಕು, ಕಲರ್ ಬರಬೇಕು ಅಂದರೆ ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ನ ಗಟ್ಟಿಗೆ ಇಟ್ಕೊಳ್ಳಿ ಅಂತ. ಇದೆಲ್ಲ ಆಮ್ಲನೂ ಸೇರಿಕೊಳ್ಳುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಿದ್ದೀನಿ. ಒಂದು ಸಲ ಟ್ರೈ ಮಾಡಿ, ಬೆಳಗ್ಗೆ ಟ್ರೈ ಮಾಡಿ. ನಿಮ್ಗೆ ಏನಾದ್ರು ಇಚ್ಚಿಂಗ್, ನನಗೇನೋ 90% ಯಾರಿಗೂ ಇಚ್ಚಿಂಗ್ ಆಗಲ್ಲ ಅನಿಸುತ್ತೆ. ತುಳಸಿ ಮತ್ತು ಅಲೋವೆರಾ ಜೆಲ್ ಹನಿ ಏನು ಇಚ್ಚಿಂಗ್ ಆಗ್ಬೋದು ರೀ ಅಂದರೂ ಕೆಲವರು ಇಚ್ಚಿಂಗ್ ಆಗತ್ತೆ ಅಂತ ಇರೋ ಗುಂಪಲ್ಲಿ ಯಾರಾದರೂ ಹೇಳಿದ್ರೆ ಬಿಟ್ಬಿಡಿ, ನೀವು ಮಾಡಬೇಡಿ, ಓಕೆನಾ? ಅದಾದ ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸು ದಯವಿಟ್ಟು ಒಂದು ಸಲ ಟ್ರೈ ಮಾಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ನನಗೇನೋ ಇದು ಮಿರಾಕಲ್ ಆಗಿ ಕೆಲಸ ಮಾಡುತ್ತೆ. ಇನ್ನು ತುಳಸಿ ವರ್ಕ್ ಆಗುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡೇ ಇರಲ್ಲ ಅಲ್ವಾ? ಸೊ ತುಳಸಿ ಇಂಥ ಜಾದು ಮಾಡ್ಬೋದು ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಪುಲ್ಪುರಿಗೆ ಕೇಳ್ತಿದ್ರು, ಪುಲ್ಪುರಿಗೆ ಒಂದು ಗಿಡ ಹುಡುಕ್ತಿದ್ದೀನಿ. ನನಗೆ ಅದು ಆನ್ಲೈನಲ್ಲಿ ಪೌಡ್ರು ತೊಗೊಳ್ಳೋ ಅವಶ್ಯಕತೆ ಇದೆ, ಯಾಕಂದರೆ ಆ ಗಿಡ ಸಿಗ್ತಿಲ್ಲ. ಸೊ ಆ ಪೌಡ್ರನ್ನ ಆರ್ಡ್ರ್ ಮಾಡಿದ್ದೀನಿ, ಬಂದಿದ್ದ ತಕ್ಷಣ ಡೆಫಿನೆಟಾಗಿ ಮಾಡ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಇನ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಭೇಟಿ ಬರಲ್ಲ. Thank you for watching.